ಯುಪಿ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ವಿಶ್ವದ ಮೂಲೆ ಮೂಲೆಯಿಂದ ಪುಣ್ಯ ಸ್ನಾನ ಮಾಡೋದಕ್ಕೆ ಜನರು ಇಲ್ಲಿಗೆ ಆಗಮಿಸ್ತಿದ್ದಾರೆ. ಸಾಮಾನ್ಯ ಜನರು, ವಿದೇಶಿಗರು, ಚಿತ್ರರಂಗದ ತಾರೆಯರು ಇಲ್ಲಿಗೆ ಬಂದು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಇವರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನ ಮೂಡಿಸ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಮಹಾಕುಂಭಮೇಳದ ಸದ್ದು, ಫೋಟೋ ವಿಡಿಯೋಗಳು ವ್ಯಾಪಕವಾಗಿ ವೈರಲ್ ಆಗ್ತಾ ಇವೆ. ಅದರಂತೆ ಇತ್ತೀಚೆಗೆ ಬಹುಭಾಷಾ ನಟ ಪ್ರಕಾಶ್ ರಾಜ್ ಅವರ ಫೋಟೋ ಕೂಡ ವೈರಲ್ ಆಗಿತ್ತು. ಆದ್ರಿದು ನಕಲಿ ಫೋಟೋ. ಪ್ರಕಾಶ್ ರಾಜ್ ಕುಂಭಮೇಳದಲ್ಲಿ ಸ್ನಾನ ಮಾಡ್ತಾ ಇರೋ ಫೋಟೋ ಫೇಕ್. ಅದನ್ನ ಎಐ ತಂತ್ರಜ್ಞಾನವನ್ನ ಬಳಸಿ ಸೃಷ್ಟಿ ಮಾಡಲಾಗಿದೆ ಅಂತ ಪ್ರಕಾಶ್ ರಾಜ್ ಈಗ ರೊಚ್ಚಿಗೆದ್ದಿದ್ದಾರೆ. ಈ ಫೋಟೋವನ್ನ prashanth sambargi ವೈರಲ್ ಮಾಡಿದ್ದಾಗಿ ಮೈಸೂರಿನ ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕಾಶ್ ರಾಜ್ ದೂರನ್ನ ದಾಖಲಿಸಿದ್ದಾರೆ. ಸುಳ್ಳು ಸುದ್ದಿಗಳನ್ನ, ಫೋಟೋಗಳನ್ನ ನಿಜವೆಂದು ನಂಬುವ ಪ್ರಯತ್ನ ನಡೀತಾ ಇದೆ. ಅವರ ವಿರುದ್ಧ ಪ್ರಶ್ನೆ ಮಾಡಬೇಕು ಅಂತ ಪ್ರಕಾಶ್ ರಾಜ್ ಹೇಳಿದ್ದಾರೆ. ಎಐ ತಂತ್ರಜ್ಞಾನ ಬಳಸಿ ಫೇಕ್ ಫೋಟೋಗಳನ್ನ ಸೃಷ್ಟಿ ಮಾಡಿ ಅವರ ವಿರುದ್ಧ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ. ಮೈಸೂರಿನಲ್ಲಿ ನೀಡಿರುವ ದೂರಿನಲ್ಲಿ ಎಐ ತಂತ್ರಜ್ಞಾನವನ್ನ ಬಳಸಿ ತಮ್ಮ ಬಗ್ಗೆ ಅಪಪ್ರಚಾರ ಮಾಡಲಾಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಪ್ರಕಾಶ್ ರಾಜ್ ತಮ್ಮ ದೂರಿನಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. prashanth sambargi ಅಂತ ತುಂಬಾ ಪ್ರಖ್ಯಾತರೋ ಕುಖ್ಯಾತರೋ ಗೊತ್ತಿಲ್ಲ. ಈ ದೇಶದಲ್ಲಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋದೇ ಅಭ್ಯಾಸವಾಗ್ಬಿಟ್ಟಿದೆ. ಇದನ್ನ ಪ್ರಶ್ನೆ ಮಾಡೋರಿಲ್ಲ. ಕಾಯ್ದೆ ಇದೆಯೋ ಇಲ್ವೋ ಅನ್ನೋದು ಸಾಮಾನ್ಯ ಜನರಿಗೆ ಗೊತ್ತಿಲ್ಲ. ಕುಂಭಮೇಳ ಅಂತ ಪುಣ್ಯ ಸ್ನಾನ ಈಗ ದೇಶದಲ್ಲಿ ನಡೀತಾ ಇದೆ. ಎಲ್ಲಾ ಹಿಂದೂಗಳಿಗೆ ಹಾಗೂ ಅದನ್ನ ನಂಬುವವರಿಗೆ ಪುಣ್ಯವಾದ ಸ್ನಾನ. ಅಂಥದ್ದೊಂದು ಪುಣ್ಯ ಸ್ನಾನದ ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ಮೊದಲಿನಿಂದಲೂ ಪ್ರಕಾಶ್ ರಾಜ್ ಹಿಂದೂ ವಿರೋಧಿ ಅಂತ ಸುಳ್ಳು ಸುದ್ದಿ ಹಬ್ಬಿಸಿಕೊಂಡು ಬಂದವರು ಅಲ್ಲಿ ಮಿಂದೆದ್ರು ಅಂತ ಒಂದು ಎಐ ಫೋಟೋವನ್ನ ಹಾಕಿ ದ್ವೇಷವನ್ನ ಹರಡುವ ಪ್ರಯತ್ನ ಮಾಡಿದ್ದಾರೆ. ಇದನ್ನ ಯಾರಾದ್ರೂ ಪ್ರಶ್ನೆ ಮಾಡಬೇಕು ಅಲ್ವಾ ಅಂತ ಪ್ರಕಾಶ್ ರಾಜ್ ಹೇಳಿದ್ದಾರೆ.
prashanth sambargi ಅಂತ ಒಬ್ರು, ಅವರು ತುಂಬಾ ಪ್ರಖ್ಯಾತರು ಕುಖ್ಯಾತರು ನಮಗೆ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯ. ನೋಡಿ, ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು, ಸುಳ್ಳು ಸುದ್ದಿಗಳನ್ನ ಹಬ್ಸೋದೇ ಅಭ್ಯಾಸ ಆಗ್ಬಿಟ್ಟಿದೆ. ಇದನ್ನ ಪ್ರಶ್ನೆ ಮಾಡೋದಿಲ್ಲ, ಕಾಯ್ದೆ ಇದೆಯಾ ಅಲ್ವಾ ಅಂತ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ನಾನ ದೇಶದಲ್ಲಿ ನಡೀತಾ ಇದೆ. ಎಲ್ಲ ಹಿಂದೂ ಧರ್ಮದವರ ಮತ್ತು ದೇವರನ್ನು ನಂಬುವವರಿಗೆ ಅದು ಬಹಳ ಪುಣ್ಯವಾದ ಸ್ಥಳ. ಅಂಥ ಒಂದು ಪುಣ್ಯದ ಒಂದು ಸ್ನಾನ, ಒಂದು ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ರಾಜಕಾರಣ. ಅಂದ್ರೆ ಮೊದಲಿನಿಂದನೂ ಪ್ರಕಾಶ್ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು AI ಅಂದ್ರೆ ಒಂದು ಫೇಕ್ ಫೋಟೋ ಹಾಕಿ ನಮ್ಮಲ್ಲಿ ಇನ್ನಷ್ಟು ಜನರು ಹಾಕಿದ್ದಾರೆ. ಆಕೇನ ಹೇಳ್ತಾರೆ, ಇವನ್ ಮಿಂದೆದ್ ಬಂದ, ಇವನಿಗೇನು ಅಂದ್ರೆ ಒಂದು ದ್ವೇಷವನ್ನ ಹರಡುವ ಇದು. ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ ಯಾರಾದ್ರು? ನಾನು I went to the commissioner and I came to this and ಮೊದಲು ಇದು ಪ್ರಾಬ್ಲಮ್. FIR ಮಾಡ್ತಿರಲ್ಲ, FIR ನಲ್ಲಿ ನ್ಯಾಯ ಸಮಿತಿಯಲ್ಲಿ ಇದೆ, ಈಗ FIR ಆಗಿದೆ. ಇನ್ನೊಂದು 15 ದಿನದ ಆ ವ್ಯಕ್ತಿ ಬರಬೇಕು, ಸತ್ಯಾಸತ್ಯತೆ ಗೊತ್ತಾಗತ್ತೆ. ಇದು ನನ್ನ ಒಬ್ಬನ ಹೋರಾಟ ಅಲ್ಲ, ಇದು ಜನರಿಗೆ ಗೊತ್ತಾಗ್ಬೇಕು ಏನಾಗ್ತಿದೆ. ನೋಡಿ, ಇತ್ತು ಬಹಳ ವರ್ಷಗಳ ಹಿಂದೆ ತುಂಬಾ ನೋವಿನ ಸಂಗತಿ ಅಂದ್ರೆ ಈ ಫೇಕ್ ನ್ಯೂಸ್ಗಳು ಇವತ್ತಿನ ಸಮಾಜವನ್ನ ಎಷ್ಟು ತಲ್ಲಣಗೊಳಿಸಿದೆ. ಒಬ್ಬ ವ್ಯಕ್ತಿಯನ್ನ ಈ ಫೇಕ್ ನ್ಯೂಸ್ಗಳ ಮೇಲೆ ನಂಬಿಡೋದು ಇದು ಎಲ್ಲಿಗೆ ಹೋಗ್ತಾ ಇದೆ? ಇವತ್ತಿನ ಯುವಕರಿಗೆ, ಯುವತಿಯರಿಗೆ ಇದೊಂದು ಪಾಠ ಆಗಿದೆ. ಜನಸಾಮಾನ್ಯ ಈ ತರದ ಫೇಕ್ ಸುದ್ದಿಗಳನ್ನ ಹಬ್ಬಿಸಿ ಜನರ ನಂಬಿಕೆಯನ್ನ ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ, ಅದನ್ನ ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ, ಇನ್ನು ನೀವು ತಪ್ಪಿಸ್ಕೊಳಕ್ ಆಗಲ್ಲ ಅನ್ನೋದನ್ನ ಪ್ರೂವ್ ಆಗಬೇಕು. ಆ ಕಾರಣಕ್ಕೆ ತುಂಬಾ ಸ್ಟ್ರಾಂಗ್ ಆದ ಕೇಸ್ ಹಾಕಿದ್ದಾರೆ. ಅದಕ್ಕೆ ಕಮಿಷನರ್ ಅದನ್ನು ಒಪ್ಕೊಂಡಿದ್ದಾರೆ. ಅದನ್ನ ಇಮಿಡಿಯೇಟ್ ಆಗಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಅದಕ್ಕೊಂದು ಫಾರ್ಮ್ಯಾಟ್ ಇತ್ತು, ಅವರನ್ನು ಕರೆಸಿ ನಾನೇ ಬಂದು ಸೈನ್ ಮಾಡಬೇಕಿತ್ತು. ನಾನು ಹೈದರಾಬಾದಿಂದ ಬಂದು ಸೈನ್ ಮಾಡಿ ಈಗ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್, ಇದು ಮೊದಲನೇ ಕೇಸ್ ಇದ್ರಲ್ಲಿ.
ಹಾಗೆಯೇ prashanth sambargi ವಿರುದ್ಧ ಇನ್ನೂ ಕೆಲವು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಫೇಕ್ ಸುದ್ದಿಯನ್ನ ಹಬ್ಬಿಸಿ ಜನರ ನಂಬಿಕೆಯನ್ನ ಉಪಯೋಗಿಸಿಕೊಂಡು ರಾಜಕಾರಣ ಮಾಡುತ್ತಾ ಅವರ ಬೇಳೆಯನ್ನ ಬೇಯಿಸಿಕೊಳ್ಳುವವರಿಗೆ ಕಾನೂನು ಇದೆ, ಅದನ್ನ ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ, ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ಪ್ರೂವ್ ಆಗ್ಬೇಕು. ಅದಕ್ಕಾಗಿ ತುಂಬಾ ಸ್ಟ್ರಾಂಗ್ ಕೇಸ್ ಹಾಕಿದ್ದಾರೆ. ಇದನ್ನ ಕಮಿಷನರ್ ಕೂಡ ಒಪ್ಕೊಂಡಿದ್ದಾರೆ. ಈ ವ್ಯಕ್ತಿಯ ಹಿಂದೆ ಬಹಳಷ್ಟು ಕೇಸ್ ನಡೀತಾ ಇದೆ. ಒಬ್ಬ ನಟಿಮಣಿಯನ್ನ ಅವಹೇಳನ ಮಾಡಿದ್ದಕ್ಕೆ ಒಂದು ಕೇಸ್ ನಡೀತಾ ಇದೆ. ಜನರಿಗೆ ಗೊತ್ತಾಗ್ಬೇಕಿದೆ, ತಪ್ಪು ಪ್ರಚಾರ ಮಾಡೋದು, ಅನುಮತಿ ಇಲ್ಲದೆ ಫೋಟೋಗಳನ್ನ ಮಾರ್ಫ್ ಮಾಡೋದು ಇದು ಅಕ್ಷಮ್ಯ ಅಪರಾಧ. ಇದು ಇನ್ನೊಬ್ಬರಿಗೆ ಪಾಠ ಆಗ್ಬೇಕು ಅಂತ ಪ್ರಕಾಶ್ ರಾಜ್ ಹೇಳಿದ್ದಾರೆ.
ಈ ತರ ಈ ವ್ಯಕ್ತಿಯ ಹಿಂದೆ ಕೂಡ ಸಾಕಷ್ಟು ಕೇಸ್ ನಡೀತಾ ಇದೆ. ಒಬ್ಬ ನಟಿ ಮಣಿಯನ್ನು ಅವಹೇಳನ ಮಾಡಿ ಒಂದು ಕೇಸ್ ನಡೀತಾ ಇದೆ. ಈ ಮನುಷ್ಯನ ನನಗಂತೂ ಈಗೆಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ಅವನನ್ನು ಬಿಡಬೇಡಿ ಅಂದ್ರೆ ಇದೊಂದು ಪಾಠ ಆಗ್ಬೇಕು, ಜನಸಾಮಾನ್ಯರಿಗೆ ಗೊತ್ತಾಗ್ಬೇಕು. ತಪ್ಪು ಪ್ರಚಾರ ಮಾಡೋದು, ಅವರ ಅನುಮತಿ ಇಲ್ಲದೆ ಫೋಟೋಗಳನ್ನ ಮಾರ್ಫ್ ಮಾಡೋದು, ಇದು ಅಕ್ಷಮ್ಯ ಅಪರಾಧ. ಅವ್ರಿಗೇನ್ರಿ ಕೆಸರು ಬಿಸಾಕಕ್ಕೆ 2 ನಿಮಿಷ, ತೊಳ್ಕೊಳಕ್ ನಮ್ಗೆ 2 ದಿನ. ಆದ್ರೆ ನನಗೆ ನ್ಯಾಯದ ಬಗ್ಗೆ, ನಿಜದ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ. ಇದು ನನ್ನ ಒಬ್ಬನ ವೈಯಕ್ತಿಕ ಕೋಪ ಅಲ್ಲ, ಇದು ಇನ್ನೊಬ್ಬರಿಗೆ ಆಗಬಾರ್ದು, ಇದೊಂದು ತಕ್ಕಂತ ಪಾಠ ಆಗಬೇಕು. ಮತ್ತು ಜನರು ಕೂಡ ಈ ತರದ ಸುಳ್ಳು ಸುದ್ದಿ ಹಬ್ಸೋರ್ನ ಎದುರಿಸುವಂತ ಒಂದು ಪರಿಸ್ಥಿತಿ ಎದುರಾಗಬೇಕು.
ಇದೇ ವೇಳೆ ಮಹಾಕುಂಭಮೇಳದ ಬಗ್ಗೆಯೂ ಪ್ರಕಾಶ್ ರಾಜ್ ಮಾತನಾಡಿದ್ದಾರೆ. ನನಗೆ ದೇವರ ಮೇಲೆ ನಂಬಿಕೆ ಇಲ್ಲ, ಹಾಗಂತ ನಂಬಿಕೆ ಇದ್ದವರಿಗೆ ಪ್ರಶ್ನೆ ಮಾಡೋದಿಲ್ಲ, ಆದ್ರೆ ಇದನ್ನ ರಾಜಕಾರಣಕ್ಕೆ ಬಳಸೋದು ತಪ್ಪು ಎಂದಿದ್ದಾರೆ. ಈಗ prashanth sambargi ವಿರುದ್ಧ ಪ್ರಕಾಶ್ ರಾಜ್ ದೂರು ದಾಖಲಿಸುವುದಕ್ಕೂ ಒಂದು ಕಾರಣವಿದೆ.
ಪುಣ್ಯ ಸ್ನಾನ ಎಲ್ಲರಿಗೂ ನಂಬಿಕೆ ಇರುತ್ತೆ, ತಪ್ಪೇನಿದೆ ಅದರಲ್ಲಿ? ಇವಾಗ ನನಗೆ ದೇವರಲ್ಲಿ ನಂಬಿಕೆ ಇಲ್ಲ, ನಾನು ದೇವರಿಲ್ಲದೆ ಬದುಕಬಲ್ಲೆ, ಇನ್ನೊಂದಷ್ಟು ವರ್ಷ ಬದುಕ್ಬಿಡ್ತೀನಿ. ಆದ್ರೆ ಮನುಷ್ಯರಿಲ್ಲದೆ ನನ್ನಿಂದ ಬದುಕಕ್ಕಾಗಲ್ಲ. ಹಾಗಂತ ಅವ್ರ ನಂಬಿಕೆಯನ್ನು ಪ್ರಶ್ನೆ ಮಾಡೋರು ನಾವೇ. ಅವ್ರಿಗೆ ಅದ್ರಲ್ಲಿ ಒಂದು ಸಂತೋಷ ಇದೆ, ಅದ್ರೊಳಗೊಂದು ಇದಿದೆ ಅಂದ್ರೆ ಹೋಗ್ಲಿ. ಮನಸ್ಸಿಗೆ ಶಾಂತಿಯನ್ನ, ಮನಸ್ಸಿಗೆ ತೃಪ್ತಿಯನ್ನ ಅಥವಾ ಯಾವುದೋ ಒಂದು ಚೈತನ್ಯವನ್ನು ಕೊಡುತ್ತಾನೆ ಎಲ್ಲ ನಂಬಿಕೆಗಳು. ಅದನ್ನ ಉಪಯೋಗಿಸೋದಿದೆಯಲ್ಲ, ಅದನ್ನ ರಾಜಕಾರಣಕ್ಕೆ ಉಪಯೋಗಿಸೋದು, ದ್ವೇಷಕ್ಕೆ ಉಪಯೋಗಿಸೋದು, ಇನ್ನೊಬ್ಬನ ಇದ್ರ ವಿರುದ್ಧ ಅಂತ ಎತ್ತು ಕಟ್ಟೋದು ಸುಳ್ಳು ಹೇಳಿ ವಾಟ್ಸಪ್ ಯೂನಿವರ್ಸಿಟಿ ಮೂಲಕ. ವಾಟ್ಸಪ್ ನಲ್ಲಿ ಹಿಡಿಯಕ್ಕಾಗಲ್ಲ, ಈಗ ಡೈರೆಕ್ಟ್ ಆಗಿ ಸಿಕ್ಕಾಕೋದು.